ನಾವಾಗ್ಲಿ, ಹಿರಿಯರಾದ ಮಾಲೀಕ ಗುತ್ತೇದಾರರಾಗ್ಲಿ, 100ಕ್ಕೆ 100 ನಿಮ್ಮ ಜೊತೆ ಸಹಕಾರ ಇರುತ್ತೆ. ನಮ್ಮ ಜೆ.ಎಂ. ಕೊರ್ಬೋರು ಕೂಡ, ಎಲ್ಲರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಸಿದ್ದರಾಮಯ್ಯ ಸಾಹೇಬರ ಮುಖ್ಯಮಂತ್ರಿ ವತಿಯಿಂದ ಅನೇಕ ಸಮುದಾಯ ಭವನಗಳಿರ್ಬೋದು, ಗುಡಿಗಳಿರ್ಬೋದು ಬಜೆಟ್ ಅನ್ನು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಣೂರು ಗ್ರಾಮದಲ್ಲಿ ನರಗಾರ ಸಿದ್ಧ ಅಂತ ಹೇಳಿ ಒಂದು ದೊಡ್ಡದಾದ ಸಮುದಾಯ ಭವನ ಕೂಡ 1 ಕೋಟಿಯ ಈಗಾಗಲೇ ನಿರ್ಮಾಣಗೊಂಡು ಉದ್ಘಾಟನೆಗೆ ತಯಾರಿಯಾಗಿದೆ. ಅದೇ ರೀತಿ ಮಾಶಾಳಲ್ಲಿ ನಮ್ಮ ಜೆ.ಎಂ. ಕೊರ್ಬು ಅವರ ಒಂದು ಬೀರಲಿಂಗೇಶ್ವರ ಗುಡಿ 1 ಕೋಟಿಯ ಗುಡಿ ಕೂಡ ಬಹಳ ಸುಂದರವಾಗಿ, ಅದು 1 ಕೋಟಿಗಿಂತ ಹೆಚ್ಚಿಗೆ ಹಣ ನಮ್ಮ ಜೆ.ಎಂ. ಕೊರ್ಬೂರು ವಹಿಸಿದ್ದಾರೆ. ಅದಕ್ಕೂ ಇನ್ನೂ ಬಜೆಟ್ ಅನ್ನು ಬೇಕಾಗುತ್ತೆ. ಆದಷ್ಟು ನಾವೆಲ್ಲರೂ ಸೇರಿ ಸುಂದರವಾದ ಬೀರಲಿಂಗೇಶ್ವರ ಗುಡಿ ನಿರ್ಮಾಣ ಪೂರ್ತಿಗೊಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸ್ವಗ್ರಾಮದಲ್ಲಿ ಕೂಡ, ಕಲ್ಲೂರು ಗ್ರಾಮದಲ್ಲಿ ಕೂಡ ಬಿದ್ನೂರು ಸಿದ್ಧ ಅಂತ ಹೇಳಿ ಒಂದು ಸುಂದರವಾದ ಕಲ್ಲಿನಲ್ಲಿ ಗುಡಿ ಕಟ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸುಮಾರು 50 ಲಕ್ಷ ಬಜೆಟ್ ಅನ್ನು ನೀಡಿದ್ದಾರೆ. ಅದು 50 ಲಕ್ಷ ಸಾಲೋದಿಲ್ಲ, ಸುಮಾರು 1.5-2 ಕೋಟಿ ಬಜೆಟ್ ಇದೆ. ಅದು ಗ್ರಾಮಸ್ಥರು ನಾವೆಲ್ಲರೂ ಸೇರಿ ಸುಂದರವಾದ ಗುಡಿಯನ್ನ ನಿರ್ಮಾಣ ಹಂತದಲ್ಲಿದ್ದು, ಅದೇ ರೀತಿ ಕಿರಣಿ ಗ್ರಾಮದಲ್ಲಿ ಕೂಡ ನಮ್ಮ ಜೆ.ಎಂ. ಕೊರ್ಬು ಅವರು ಒತ್ತಾಯ ಮಾಡಿ ತಂದೆಯವರಿಂದ ಸುಮಾರು 25-30 ಲಕ್ಷ ಬಜೆಟ್ ಅನ್ನು ಮಾನ್ಯ ಮುಖ್ಯಮಂತ್ರಿಗಳಿಂದ ಬಿಡುಗಡೆಗೊಳಿಸಿದ್ದಾರೆ. ಅದೇ ರೀತಿ ಮಿಣಿಜಗಿ ಗ್ರಾಮದಲ್ಲಿ ನಮ್ಮ ಬೀರಲಿಂಗೇಶ್ವರ ಗುಡಿ ಇದೆ, ನಮ್ಮ ಮಾಂತೇಶ್ ಪೂಜಾರಿ ಗುರ್ತಿದೆ. ನಮ್ಮ ಪಟ್ಟದ ಗುರುಗಳು ಯಾವ ರೀತಿ ಸಿಂಪಲ್ ಆಗಿ ಹರ ಗಡ್ಡ ದಾಡಿ ಮೀಸೆ ಬಿಟ್ಟು ಮಾನ್ಯ ಮಾಲಿಕ ಸಾಹೇಬರಿಗೂ ಗುರ್ತಿದೆ. ನಮ್ಮ ಶಂಕರ್ ಪೂಜಾರಿ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸಿದ್ದಾರೆ. ಆ ತಂದೆಯವರು ಕೂಡ ಭೇಟಿ ಮಾಡಿಸಿ ಏನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾದರೂ ಒಂದು ಸ್ವಲ್ಪ ಒಂದು 20-25 ಲಕ್ಷ ಕೊಡ್ಬೋದೇನೋ ಅಂತ ಕೂಡ್ಲಿ ಅಂತ ಹೇಳಿ ತಂದೆಯವರು ಹೋಗಿ ಮಲ್ಲಿಕೈ ಸಾಹೇಬರು ಕರ್ಕೊಂಡು ಹೋದಾಗ ಮಾನ್ಯ ಸಾಹೇಬರು ಏನು ಬರಿಬೇಕು, ಮುಖ್ಯಮಂತ್ರಿ 1 ಕೋಟಿ ರೂಪಾಯಿ ಬರೆದು ಬಿಟ್ಟಿದ್ದಾರೆ. ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಕೆಲವೇ ದಿನದಲ್ಲಿ ಅದು ಸುಂದರವಾದ ಒಂದು ಗುಡಿ ಅಪ್ರೂವ್ ಆಗಿದೆ. ಅದು ಮಾನ್ಯ ಮುಖ್ಯಮಂತ್ರಿಗಳಿಂದ ಆಗಿದ್ದು, ಅದು ಅವರೆಷ್ಟು ದೊಡ್ಡ ಗುಣ. ಸಿಂಪಲ್ ಪೂಜಾರಿ, ನಮ್ಮ ಹಿಂದೆ ಹೆಂಗ್ ಕುಂತಾರ ಪಟ್ಟದ ಗುರುಗಳ ಅವ್ರ ತರನೇ ಕಾಣುವಂತ ಮನುಷ್ಯ. ತಂದೆಯವರು ಕೂಡ ಮುಖ್ಯಮಂತ್ರಿ ಒಂದು 20-25 ಲಕ್ಷ ಬರಿಬೋದೇನಪ್ಪ ಅಂತಂದ್ರೆ ಅವ್ರು ನೋಡಿ ಆ ಭಕ್ತಿ ಅವರಲ್ಲಿ ನೋಡಿ 1 ಕೋಟಿ ರೂಪಾಯಿ ಬರೆದ್ಬಿಟ್ಟಿದ್ದಾರೆ. ಬಹಳ ಸಂತೋಷ ಅನಿಸುತ್ತೆ ಇಂಥ ಒಂದು ಅವರ ಹೃದಯ, ವಿಶಾಲವಾದ ಹೃದಯ ಮಾನ್ಯ ಮುಖ್ಯಮಂತ್ರಿಗಳ. ಅದೇ ರೀತಿ ಬಸವಪಟ್ಟಣದ ನಮ್ಮ ಮರೆಪ್ಪ ಮುತ್ಯವರ ಅಲ್ಲಿ ಒಂದು ಸಮುದಾಯ ಭವನ ಬೇಡಿದ್ರಿಂದ ಅಲ್ಲಿ ಒಂದು 25ರಿಂದ 30 ಲಕ್ಷ ಅಲ್ಲಿ ಸ್ಯಾಂಕ್ಷನ್ ಆಗಿದೆ. ಪ್ರಮುಖವಾಗಿ ಎಲ್ಲ ನಮ್ಮ ಕನಕ್ ಬೀರಣ್ಣ ಪೂಜಾರಿ ಅಧ್ಯಕ್ಷರು ಕುರುಬ ಸಮಾಜ ತಾಲೂಕು ಹಾಗೂ ನಮ್ಮ ಮಾಂತೇಶ್ ಪೂಜಾರಿ ಬಹಳ ಫಾಲೋಅಪ್ ಇದ್ದಾರೆ. ಒಂದು ದೊಡ್ಡದಾದ ಅಫಜಲ್ಪುರ ಪಟ್ಟಣದಲ್ಲಿ CS site ಬೇಕಂತ ಹೇಳಿ ಅದು ಕೂಡ ನಮ್ಮ ಪುರಸಭೆಯವರು ಈಗಾಗಲೇ ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ. ಅವರಿಗೆ ಒಂದು ನಂಬರ್ ಕೊಡಬೇಕಾಗಿತ್ತು. ನಾವು ಯಾವ್ದಾದ್ರು ಒಂದು ಒಳ್ಳೆ ಸೈಟ್ ಅನ್ನ ದೊಡ್ಡದಾಗಿ ನೋಡಿ ಮಾನ್ಯ ಮಾಲಿಕ ಸಾಹೇಬರು ನಾವು ಅವರು ಕೂಡಿ ನೋಡಿ ಒಂದು ಒಳ್ಳೆ ಸೈಟ್ ಅನ್ನು ತೋರಿಸಿ ಅವರಿಗೆ ಹಸ್ತಾಂತರಿಸಮ್ಮ ಅಂತ ಹೇಳಿ ಆದೇಶ ಜಿಲ್ಲಾಧಿಕಾರಿಗಳಿಂದ ಸರ್ಕಾರದಿಂದ ಆದೇಶ ಆಗ್ಬೇಕು. ಅದು 100ಕ್ಕೆ 100 ನಮ್ಮ ಪೂಜ್ಯರ ಮಾಳಿಂಗ ಪೂಜ್ಯರ ಆಶೀರ್ವಾದದಿಂದ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳ ಆಗಿದ್ರಿಂದ ನಮ್ಮ ಇಂಚಗೇರ ಗ್ರಾಮಕ್ಕೂ ಕೂಡ 25 ಲಕ್ಷ ಅಲ್ಲಿಯೂ ಸ್ಯಾಂಕ್ಷನ್ ಆಗಿದೆ ಅಂತ ನಮ್ಮ ಮಾಂತೇಶ್ ಪೂಜಾರಿ ಅವರು ಹೇಳ್ತಾರೆ. ಬಹಳ ಮಾಂತೇಶ್ ಪೂಜಾರಿ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳ ಹತ್ತಿರ, ನೋಡಿದ್ರೆ ಹೆಸರು ಕರೆದು ಕರೆದು ಬಿಡ್ತಾರೆ. ಇನ್ನು
ಮತ್ತು ಹುಲಜಂತೆ ಮಾಳಿಂಗರಾಯ ನಮ್ಮ ಗುರುಗಳಿಗೂ ಹಾಗೂ ನಮ್ಮ ತಹಶೀಲ್ದಾರ್ ಅವರಿಗೂ ಹಾಗೂ ಈ ಗ್ರಾಮದ ಎಲ್ಲ ಹಿರಿಯರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿಡಿಒ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಇದಲ್ಲದೆ ನಾನು ಸನ್ಮಾನ್ಯ ಯುವ ನಾಯಕರಾದಂತಹ ಅರುಣ್ ಪಾಟೀಲ್ ಅವರನ್ನು ವಿನಂತಿ ಮಾಡಿಕೊಳ್ತೇನೆ. ಈಗಾಗಲೇ ಅವರ ಭಾಷಣ ಇದರಲ್ಲಿ ನಾನು ಅವರಿಗೆ ಗಮನಕ್ಕೆ ತಂದೆ. ಹಳೇ ಊರಲ್ಲಿ ಮುಳುಗಡೆ ಆಗುವಾಗ ಈ ಬೀರಲಿಂಗೇಶ್ವರ ದೇವಸ್ಥಾನವನ್ನು ಹಳೆ ಗ್ರಾಮದಲ್ಲಿತ್ತು, ಅದು 4161 ಆಗಿದೆ. ಅದು ಸ್ಪೆಷಲ್ ಡಿಸಿ ಮತ್ತು ಯಶೋಲ ಅವರು ಈ ಗ್ರಾಮದ ನಮ್ಮ ಜಿದ್ದಿ ಮನೆಯವರು ಸೇರಿಕೊಂಡು ಹಲವು ಬಾರಿ ನಾವು ಡಿಸಿ ಆಫೀಸ್ ಹತ್ರ ಅವ್ರ ಆಫೀಸ್ಗೆ ಹೋದಾಗ ಅವರು ನಮಗೆ ಸಬೂಬು ಹೇಳಿ ಕಳಿಸಿದ್ರೆ ಹೊರತು ಇವತ್ತಿನವರೆಗೆ ಅದು ಅನುದಾನವನ್ನು ಕೊಟ್ಟಿಲ್ಲ. ಅದು ದಯವಿಟ್ಟು ಸನ್ಮಾನ್ಯ ಶಾಸಕರಾಗಲಿ ಮತ್ತು ನಮ್ಮ ಅರುಣ್ ಪಾಟೀಲ್ ಅವರಾಗಲಿ ಆ ಅನುದಾನವನ್ನು ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ಳಿ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಸಮಾಜ ಬಹಳ ಹಿಂದುಳಿದ ಸಮಾಜ, ಬಹಳ ಬಡವರು, ಅವರು ರೈತಾಪಿ ವರ್ಗದವರು ಜೀವನ ಮಾಡಿಕೊಳ್ಳದೆ ದ್ರಾಕ್ಷಿ ಆಗ್ತದೆ. ಆದ್ರೆ ತಮ್ಮ ಭಾಷಣದಲ್ಲಿ ಗುಡಿ ಕಟ್ಟಬೇಕು, ಕಟ್ತೀರಿ ಕಟ್ತೀರಿ ಅಂತ ಭಾಷಣ ಹೇಳಿದ್ರಿ. ದಯವಿಟ್ಟು ಆ ಶಬ್ದವನ್ನು ವಾಪಸ್ ಪಡಿಬೇಕು. ಇದು ಸರ್ಕಾರದಿಂದ ಅನುದಾನವನ್ನು ತಾವು ಒದಗಿಸಬೇಕಂತ ನಾವು ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ ಬಂಧುಗಳೇ. ಇದಲ್ಲದೆ ಇಲ್ಲಿಯವರೆಗೆ ಏನು ಅರುಣ್ ಪಾಟೀಲ್ ಅವರು ಹೇಳಿದ್ರು, ಅದು ನಮ್ಮ ಜನಪ್ರಿಯ ಮುತ್ಸದ್ದಿ ರಾಜಕಾರಣಿ ಎಂ ಪಾಟೀಲ್ ಸಾಹೇಬರು ಆ ತರ ನಮ್ಮ ಸಮಾಜಕ್ಕೆ ಹಲವು ಊರಲ್ಲಿ ಗ್ರಾಮಗಳಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ವೇದಿಕೆ ಮುಖಾಂತರ ಇವತ್ತು ಅವರು ಇರಬೇಕಾಗಿದೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಮುತ್ಸದ್ದಿ ರಾಜಕಾರಣಿ. ಇನ್ನು ಮುಂದೆ ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ. ಎಲ್ಲ ನಮ್ಮ ಗದ್ದಿಗೆ ಗುರುಗಳನ್ನ ಕರ್ಕೊಂಡು ಆಯಾ ಊರಲ್ಲಿಂದ ಕರ್ಕೊಂಡು ನಾಲ್ಕು ಮಂದಿ ಹಿರಿಯರು ಕರ್ಕೊಂಡು ಮಹಾಂತೇಶ್ ಕೌಲಿಗಾಗ್ಲಿ ಅಥವಾ ನಮಗಾಗ್ಲಿ ಅಥವಾ ಮಾಲಿಗೆ ಗುತ್ತೇದಾರ ಸಾಹೇಬರಾಗ್ಲಿ, ಮಾಲಿಗೆ ಗುತ್ತೇದಾರ ಸಾಹೇಬ್ರ ಅಲ್ಲಿ ಇದ್ದಾಗ ನಾವು ಬೆಂಗಳೂರು ಇದ್ದಾಗ ಹೋಗಿದೆ ಆದ್ರೆ ಅವ್ರು ಸೀದಾ ಕರ್ಕೊಂಡು ಹೋಗ್ಬಿಡ್ತಾರೆ ನಿಮ್ಮೆಲ್ಲರನ್ನ. ದಯವಿಟ್ಟು ಏನ್ ನಮ್ಮ ಜೋಗುರು ಹೇಳಿದ್ರು ಶಂಕರಪ್ಪ ಅನ್ನೋದ್ರು ಗುರುಗಳು, ಅವ್ರು ದಿನನಿತ್ಯ ನನಗೆ ಫೋನ್ ಮಾಡ್ತಾರೆ, ಎಂದು ಬರ್ತೀರಿ ಸರ್ ಬೆಂಗಳೂರಿಗೆ ಅಂತ. ನಾನು ಯಾಕೆ ಹೇಳಿದೆ ಅಂತಂದ್ರೆ ಅವ್ರದ್ದು 1 ಕೋಟಿ ಮಂಜೂರಾದಂತಹ ಅನುದಾನದ ಫೈಲ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದೆ, ಅವರು ಅಲ್ಲಿದೆ, ಹಣಕಾಸಿನ ಇಲಾಖೆಯಲ್ಲಿದೆ. ಆ ಹಣಕಾಸಿನಲ್ಲಿ ಮಂಜೂರಾತಿ ನೀಡಿದಾಗೆ ದುಡ್ಡು ಬರುದು, ಇಲ್ಲ ಇವರು ಬರೋದಿಲ್ಲ. ಅದಕ್ಕೆ ಬಂಧುಗಳೇ, ದಯವಿಟ್ಟು ತಮ್ಮ ಶ್ರಮನೂ ಇರಬೇಕು. ನಾಯಕರಿಗೆ 108 ಕೆಲಸಗಳು ಇರ್ತವೆ. ನಾವು ಯಾವತ್ತವರಿಗೆ ಮೇಲಿನ ಮೇಲೆ ನಾವು ಬೆನ್ನು ಹತ್ತೇವು, ಅವಾಗ ಮಾತ್ರ ನೆನಪಾಗೋದು ಸ್ವಾಭಾವಿಕ, ಮರೀಸೋಗ್ಬೇಕು. ನಾವು ನೆನಪು ಮಾಡ್ಕೋಬೇಕಾಗಿ ಜವಾಬ್ದಾರಿ ನಮ್ದಿದೆ, ಬೆನ್ನತ್ತಿ ಕೆಲಸ ತಗೊಳ್ಳೋ ಜವಾಬ್ದಾರಿ ನಮ್ದಿದೆ. ಅದಕ್ಕೆ ದಯವಿಟ್ಟು ನಾವೆಲ್ಲ ಹಿರಿಯರು ಮುತುವರ್ಜಿ ವಹಿಸಿ ಮ್ಯಾಗಿನ ಮ್ಯಾಗ ನೆನಪು ಮಾಡ್ಕೊಳ್ತಾ ಈ ಕೆಲಸದ ಹಣಕಾಸು ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಂತ ಕೊಂಡು ಈ ಮೂಲಕ ತಮ್ಮಲ್ಲಿನೂ ಸಹಿತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ ಬಂಧುಗಳೇ. ಇದಲ್ಲದೆ ತಮ್ಮೆಲ್ಲರ ಪರವಾಗಿ ಈ ಭಾಗದ ಎಲ್ಲ ಎರಡು ಜಡ್ಪಿ ಪರವಾಗಿ, ಯಾಕಂದ್ರೆ ನಾವು ಮುಂದೆ ಅಫಜಲ್ಪುರ ಸಮಸ್ತ ನೀರಾವರಿ ಆಗಕ್ಕೆ ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಹಿಂದೆ ಕಾವಲಿ ಒಳಗ ಮಾನ್ಯ ಮುಖ್ಯಮಂತ್ರಿ ಅವರನ್ನ ಸನ್ಮಾನ್ಯ ಶಾಸಕ ನೇತೃತ್ವದಲ್ಲಿ ಸಂಗೊಳ್ಳಿ ರಾಯಣ್ಣ ಉದ್ಘಾಟನೆಗೆ ಕರೆಸಿದಾಗ ಅವತ್ತಿನ ದಿವಸ ನಮ್ಮ ಮಹಾಂತೇಶ್ ಕೌಲಿಗೆ ಅವರು MLA ಸಾಹೇಬ್ರ ಜೊತೆ ಮಾತಾಡಿ ಅವರ ಮುಖಾಂತರ 44 ಹಳ್ಳಿಗಳನ್ನ ನಮಗೆ ಕುಡಿಯಕ್ಕೆ ನೀರಿಲ್ಲ ಅಂತ ಕೇಳಿದಾಗ ಅದು ಇವತ್ತಿನ ದಿವಸ ನಮ್ಮ ಶಾಸಕರು ಅದನ್ನ ಮಂಜೂರಾತಿ ಮಾಡಲು ಯಶಸ್ವಿ ಆಗ್ತಾ ಇದ್ದಾರೆ. ಅದೇ ತರ ನಮ್ಮ ಎರಡೂ ಜಡ್ಪಿ ಮತಕ್ಷೇತ್ರ ಇಲ್ಲೇ ಭೀಮಾ ನದಿ ಪಕ್ಕದಲ್ಲಿ ಇರೋದ್ರಿಂದ ಈ ಭಾಗದ ನೀರಾವರಿ ಮಾಡಬೇಕಂತಿಕೊಂಡು ಸುಮಾರು 5 ವರ್ಷದಿಂದ ಎಲ್ಲ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅಟ್ಲೀಸ್ಟ್ ಈಗ ನಮ್ಮ ಸರ್ಕಾರ ಬಂದಿದೆ, ನಮ್ಮ MLA ಅವರಿದ್ದಾರೆ, ನಮ್ಮ ಮಾಜಿ ಮಂತ್ರಿಗಳಿದ್ದಾರೆ, ನೀವು ಮುತುವರ್ಜಿ ವಹಿಸಿ ಅಟ್ಲೀಸ್ಟ್ ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿ, ಒಂದ್ 50 ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ಯಾವ ತರ ಮಾಡಿದ್ರೆ ಇದಕ್ಕೆ ನೀರನ್ನ ಒದಗಿಸಬಹುದು ಅಂತ ಒಂದು ಯೋಜನೆಯನ್ನು ತಯಾರು ಮಾಡಿ ಅದು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ತಗೊಂಡು ಅದಕ್ಕೆ ಒಂದು 10 ಕೋಟಿ ಬಜೆಟ್ ದುಡ್ಡಿದ್ರೆ ಮಾಡಿ, ದುಡ್ಡಿರ್ಲಿಲ್ಲ ಅಂದ್ರೆ ಒಂದು 10 ಕೋಟಿ ಬಜೆಟ್ ಇಡ್ರಿ. ಯಾವುದೇ ಸರ್ಕಾರ ಬಂದ್ರು ಸಹಿತ ಆ ಕೆಲಸ ಪರಿಪೂರ್ಣ ಆಗುತ್ತೆ. ಯಾಕಂದ್ರೆ ಸುಮಾರು ಈ ಎರಡು ಜಡ್ಪಿ ಮತಕ್ಷೇತ್ರದ ಆಗ್ಬೇಕಾಗಿತ್ತು ಅಂದ್ರೆ ಸುಮಾರು 1,000 ಕೋಟಿಗಿಂತ ಕೆಳಗೆ ಆ ಅನುದಾನ ಕಡಿಮೆ ಬೇಕಾಗಿರಲಿಲ್ಲ, 1,000 ಕೋಟಿಗೆ ಮೇಲೆ ಬೇಕು ಹೊರತು ಕಡಿಮೆ ಬೇಕಾಗಿರಲಿಲ್ಲ. ಅದಕ್ಕಾಗಿ ಈ ಸದ್ಯಕ್ಕೆ ನಮ್ಮ ಹಣಕಾಸಿನ ಪರಿಸ್ಥಿತಿ ಕಡಿಮೆ ಇದ್ರೆ ಹೆಚ್ಚು ನೀವು 10 ಕೋಟಿ ಇಟ್ಟು ಕ್ಯಾಬಿನೆಟ್ ಅಪ್ರೂವ್ ಮಾಡಿ, DDP approve ಮಾಡಿ ಮುಂದಿನ ಬಜೆಟ್ ಎಲ್ಲಾದ್ರೂ ಈ ಕಾಮಗಾರಿ ಚಾಲನೆ ಕೊಡಕ್ ಬರ್ತಾ ಅಂತ ಈ ವೇದಿಕೆ ಮುಖಾಂತರ ನಾವು ಯುವ ನಾಯಕರು ಅರುಣ್ ಪಾಟೀಲ್ ಅವರು ಮತ್ತು ನಮ್ಮ ಮಾಜಿ ಮಂತ್ರಿ ಮಾಜಿ ಗುತ್ತಿಗೆದಾರರಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಬಂಧುಗಳೇ, ಈಗ ಅಂಕಲಿಗೆ ಸಮಸ್ತ ಎಲ್ಲ ನಾಗರಿಕರ ಪರವಾಗಿ ನಮ್ಮ ಹಿರಿಯರಾದಂತ ಇವರು ಇವತ್ತು ಏನ್ ಹೇಳಿದ್ದಾರೆ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ಉದ್ಘಾಟನೆ ಮಾಡಿದಂತ ನಮ್ಮ ಅರುಣ್ ಪಾಟೀಲ್ ಯುವ ನಾಯಕರು, KKRTC chairman ಅವರು ಈ ಗುಡಿಗೆ 50 ಲಕ್ಷ ರೂಪಾಯಿಯನ್ನು ಅನುದಾನವನ್ನು ನಾನು ಒದಗಿಸಿಕೊಡ್ತೀನಿ ಅಂತಕೊಂಡು ಘೋಷಣೆ ಮಾಡಬೇಕಂತ ಅವರು ವಿನಂತಿ ಮಾಡ್ಕೊಂಡಿದ್ದಾರೆ. ನನ್ನ ಭಾಷಣವನ್ನು ಇಲ್ಲೇ ನಿಲ್ಲಿಸ್ತೀನಿ. ಅರುಣ್ ಪಾಟೀಲ್ ಅವ್ರನ್ನ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಬಂದು ಘೋಷಣೆ ಮಾಡಿಬಿಟ್ಟು ಜನರಿಗೆ ಒಂದು ತೃಪ್ತಿಕರವಾದಂತಹ ಒಂದು ವಿಚಾರವನ್ನು ಹೇಳಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ತಮ್ಮ ವಿನಂತಿ ಮಾಡ್ತೀನಿ.
ಜಯಂ ಕೊರಬರು ಸಮಾಜ ವತಿಯಿಂದ 50 ಲಕ್ಷ ಘೋಷಣೆ ಸುಳ್ಳು ಹೇಳಿ ಹೋಗೋದು ಬೇಡ, ಇದಕ್ಕೆ 100ಕ್ಕೆ 100 ಪ್ರಯತ್ನ ಮಾಡಿ ಮಾಡಿಸೋಣ. ಯಾಕಂದ್ರೆ ಸರ್ಕಾರ ನಮ್ದಿದೆ, ತಂದೆಯವ್ರ ಗಮನಕ್ಕೆ ತಂದು ಇದಕ್ಕೆ 100ಕ್ಕೆ 100 ಮಾಡಿಸೋಣ. ನಾವು ಅದ್ರ ಬಗ್ಗೆ ಏನು ಹಿಂದೆ ಸರಿಯೋದಿಲ್ಲ, ಹಿಂದೆ ಒಂದು ಹೆಜ್ಜೆ ಇಡೋದಿಲ್ಲ. ಪೂಜ್ಯರಿದ್ದಾರೆ, ಮನೆ ಹಿರಿಯರ ಮಾಜಿ ಸಚಿವರಿದ್ದಾರೆ, ಎಲ್ಲರೂ ಸೇರಿ ಇದಕ್ಕೆ 100ಕ್ಕೆ 100 ಮಾಡಿಸೋಣ.
ಹೃದಯ ಶ್ರೀಮಂತಿಕೆಯ ಜೊತೆಗೆ ನಿಮ್ಮ ಶುದ್ಧವಾದಂಥ ಹಸ್ತ, ನಿಮ್ಮ ಕೈಗುಣ ಬಹಳ ಚೆನ್ನಾಗಿರೋದ್ರಿಂದ ಪೂಜಾರಿ ಕೈಲಿ ಪೂಜೆ ಮಾಡ್ಸಪ್ಪ. ಬೋರೆಲ್ ಆಗಿದ್ರು ಪೂಜಾರಿ ಕೈಲಿ ಟ್ಯಾಂಕ್ ಕೊಡ್ಸು, ಮನಿ ಬುನಾದಿ ಪೂಜೆ ಮಾಡಕಂದ್ರೆ ಪೂಜಾರಿ ಕೈಲಿ ಮಾಡಿಸ್ರಿ. ಇದು ಯಾಕೆ ಹೇಳ್ತೇವೆ ಅಂದ್ರೆ, ನೀವು ಆ ಒಂದು ದೇವರಿಗೆ ಹತ್ತಿರವಾದಂಥ ಶರಣರಾಗಿ ನೀವೇನು ಕಡಿಮೆ ಇಲ್ಲ ಅಂತ ಒಂದು ವ್ಯಕ್ತಿತ್ವ ಪಡೆದ್ರಿಂದ ನಿಮ್ಮ ಶುಭ ಹಸ್ತದಿಂದ ಈ ಒಂದು ಕಾರ್ಯಕ್ರಮ ಆದರೆ ನಮಗೂ ಕೂಡ ಒಳ್ಳೇದಾಗ್ತದಂತ ಒಂದು ಸಂಪ್ರದಾಯ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಇವತ್ತು ಬೀರಲಿಂಗೇಶ್ವರರು ನಮ್ಮ ಈ ಒಂದು ಹಾಲುಮತ ಸಮಾಜದ ಗುರುಗಳಾದರೆ ಅವ್ರ ಶಿಷ್ಯಂದರು ಮಾಳಿಂಗರಾಯ, ಜಟ್ಟಿಂಗರಾಯ, ಅಮೋಘಸಿದ್ರು, ಅವರು ಕೂಡ ಶರಣರು. ಬೀರಲಿಂಗೇಶ್ವರ ಕೆಳಗಡೆ ಇರ್ತಕ್ಕಂಥ ಈ ಶರಣರು ನಮ್ಮದೇ ಆದಂಥ ಅನೇಕ ನಮ್ಮ ಮನೆ ದೇಗುಲಗಳ ಮೇಲೆ ದೇವರನ್ನು ಮಾಡಿಕೊಂಡು ನಾವು ಪೂಜೆ ಪುರಸ್ಕಾರ ನಮ್ಮ ದಿನನಿತ್ಯ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿಯೊಂದು ಸಮಾಜಕ್ಕೆ ಇದೇ ರೀತಿಯ ಒಂದೊಂದು ನಮ್ಮ ಕುಲದೇವರು ಇರ್ತಾರೆ. ಹಿಂದೆ ನಮ್ಮ ಹಿರಿಯರು ಮಾಡಿ ಹೋದಂಥ ಸಂಪ್ರದಾಯದ ಹಿನ್ನೆಲೆಯಲ್ಲಿ ಕುಲದೇವರನ್ನು ಪೂಜೆ ಮಾಡಿ ನಮ್ಮೆಲ್ಲ ಕಾರ್ಯಕ್ರಮ ಮಾಡ್ತಾರೆ. ಇವತ್ತು ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ, ಸಮಯ ಬಹಳ ಆಗಿದೆ, ಮತ್ತು ಆಶೀರ್ವಚನ ಕೇಳಬೇಕಾಗಿತ್ತು. ಹಾಲುಮತ ಸಮಾಜ ಇವತ್ತು ಏನು ಅಲ್ಲಿ ಸೇರಿದೆ, ಇವತ್ತು ಅನೇಕ ಬೇಡಿಕೆಗಳನ್ನು ನಮ್ಮ ಜೆ ಎಂ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಅರುಣ್ ಕುಮಾರ್ ಪಾಟೀಲ್ ಮೇಲೆ ತಾವು ಒತ್ತಡ ಹಾಕಿದ್ರು, ಇಲ್ಲಿ 50 ಲಕ್ಷ ರೂಪಾಯಿ ಕೊಡ್ಬೇಕಂತ. 50 ಲಕ್ಷ ಅರುಣ್ ಕುಮಾರ್, ನಾನು, ಎಂ ಪಾಟೀಲ್ ಕೂಡಿ ಸಿದ್ದರಾಮಯ್ಯ ಹೇಳಿ 1 ಕೋಟಿ ರೂಪಾಯಿ ಹಣ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ನಾವು ಬಿಡಲ್ಲ, ಯಾಕಂದ್ರೆ ನಮ್ಮದು ಅವ್ರದ್ದು ಬಾಂಧವ್ಯ ಭಾಳ. ಈಗಾಗಲೇ ಹೇಳಿದ್ರು ಬಿಡಜಿ ಪೂಜಾರಿ ಅವರು, ಪಾಪ ಅವ್ರು ನನಗೆ ನೀ ಬರ್ಬೇಕಪ್ಪ, ನೀ ಬಂದರೆ ಬರೀತಾರೆ ಸಿದ್ದರಾಮಯ್ಯ, ನೀ ಬಂದರೆ ಬರೀತಾರೆ ಅಂದಾಗ ಮಾಂತೇಶ ಗೊತ್ತು ಅವರು ಅದೇ ಪ್ರತಾಪ ಸರ್ಕಾರದವರು. ಪಾಪ ಅವರು ಒಂದು ಸ್ವತಃ ಗುಡಿ ಕಟ್ಟಿದ್ದಾರೆ, ಯಾರ ಹತ್ರ ಒಂದು ನ್ಯಾಯ ಪೈಸೆ ತೊಗೊಂಡಿಲ್ಲ, ಮಾಲ್ಗಮ್ ಮಾಡಬೇಕು. ಗ್ರಾಮ ಪಂಚಾಯತಿ ನಾನಾ ತೊಂದರೆದಾಗ ಅವ್ರು ಪಾಪ ಗುಡಿ ಕಟ್ಟಿದಂಥ ಸಂದರ್ಭದಲ್ಲಿ ಬರ್ರಿ ಅಪ್ಪ ಯಾಕೆ ಕಾಳಜಿ ಮಾಡ್ತಾರೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ಸಿದ್ದರಾಮಯ್ಯನವರು ಭಾಳ ಬಿಜಿ ಶೆಡ್ಯೂಲ್ ಅಂತ ಬಿಜಿ ಶೆಡ್ಯೂಲನ್ನು ಕರೆಸಿ ಏನು ಗೊತ್ತಾದ್ರೆ ಬನ್ನಿ ಅಂದ್ರೆ ಹಿಂಗೆ ಹಿಂಗೆ ನಮ್ಮ ಪೂಜಾರಿ ಅವರು ರೊಕ್ಕ ಕೊಡ್ಬೇಕಂದಾಗ ಆ ಫೈಲ್ ಎತ್ತಿ ಏ ಇದು ಮಾಡ್ಬೇಕಪ್ಪ ನೆನಪು ಮಾಡತ್ತ PA ಕೈ ಕೊಟ್ಟರು. ಅವ್ರು ಭಾಳ ಬಿಜಿದಾಗಿದ್ದರು, ಬಂದರು. ಮತ್ತೆ ಅವರು ಏನ್ರಿ ಬರಲಿಲ್ಲ, ಅದನ್ನ ಮರೆಸ್ತೀವಿ ಕಾಳಜಿ ಮಾಡಬೇಡ. ನಂತರ ಅವರು 2-3 ಸಲ ಪಾಪ ನನಗೆ ನೀವು ಬರ್ಬೇಕ್ರಿ, ನಾ ಬರ್ದಿಲ್ಲ ಬರ್ಬೇಕ್ರಿ ಅಂದಾಗ ನನಗೆ ಹೋಗೋಕ್ಕಾಗಿಲ್ಲ ಬೆಂಗಳೂರಿಗೆ. ಬಟ್ ನಮ್ಮ ಮಧ್ಯದಲ್ಲಿ ನಾವು ಹೋದಾಗ ಒಮ್ಮೆ ಹೇಳಿದ ದಿನ ಬರ್ದಿಲ್ಲ ಅಂತ ಬರೀ ಅದೇ ಏನು ಬರೀತೀನಿ ಅಂತ. ಅದು ಒಂದು ನಾನು ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ನಮ್ಮ ಸಮಾಜದ ಮುಖಂಡರು. ಒಬ್ಬ ಪೂಜಾರಿಗಳು ಗೌರವದಿಂದ ನಮ್ಮ ಸಿದ್ದರಾಮಣ್ಣ ದೇವರು ಹೊರಗೆ ಕೊಡ್ತಾನಂದ್ರು ಪೂಜಾರಿ ಹೊರಗೆ ಕೊಡಲ್ಲ.
ಗೇಟ್ನಾಗ ಬಂದು ಸಿದ್ದರಾಮಯ್ಯ ಭೇಟಿ ಮಾಡಿಸ್ರಿ ಅಂತ ಮುಖಂಡರಿಗೆ ಹೇಳ್ತಾರೆ, ಹೆಸರು ಹೇಳಲ್ಲ. ನಮ್ಮ ಸಿದ್ದರಾಮಯ್ಯ ಭೇಟಿ ಮಾಡಿಸ್ರಿ, ಗುತ್ತಿದಾರ ಭೇಟಿಯಾಗಿ ಹೇಳ್ಯಾರ, ನಮ್ಮ ಮುಖ ನೋಡಿದ್ರೆ ಬರೀತಾರೆ ಅಂತ ನಮ್ಮ ಬಿಳಿಜಿ ಪೂಜಾರಿ ಹೇಳಿದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಅವ್ರ ಒಳಗೆ ಹೋಗ್ತಾರ, ಆದ್ರೆ ಪೂಜಾರಿ ಕರ್ಕೊಂಡು ಹೋಗಿ ಪಾಪ ಅವ್ರು ನನ್ನ ಮುಂದೆ ಹೇಳಿದ್ರು, ನೋಡ್ರಿ ಎಲ್ಲ ವೈದ್ಯಲ್ರಿ ಅದು, ಅವ್ರ ಹೆಸರು ಹೇಳಕ್ ಹೋಗಲ್ಲ, ಅವ್ರು ತಿಳ್ಕೊಬೇಕು, ಆತ್ಮ ಅವಲೋಕನ ಮಾಡ್ಕೋಬೇಕು. ಯಾರು ಈ ರೀತಿ ಅನ್ಯಾಯ ಮಾಡಿ ನೀವು ಆತ್ಮ ಅವಲೋಕನ ಮಾಡ್ಕೋಬೇಕು. ನೀವು ರೊಕ್ಕ ಕೊಡಲ್ಲ, ಸಿದ್ದರಾಮಯ್ಯ ಕೊಡ್ತಾರೆ. ಪಾಪ ಅವ್ರು ಬರುವಾಗ ಹೊರಗಿಂದ ನೋಡಿ ಪೂಜಾರಿ ಅಂತ ನೋಡಿದ್ರು, ಏ ಬಾ ಆಯ್ತು ಬಾ. ಆಮೇಲೆ ಎಂ I ಪಾಟೀಲರು, ಅರುಣ್ ಪಾಟೀಲರು ಮೊದಲ ದಿನ ಹೋದಾಗ ಅದು ನೋಡಿ 50 ಲಕ್ಷ 25 ಲಕ್ಷ ಏನೋ ಕೇಳಿದ್ರೆ, ಇಲ್ಲಪ್ಪ ಗುತ್ತಿದಾರರು ಬಂದು ಹೇಳ್ಯಾರ ನಾ ಕೊಡ್ತೀನಿ ಅಂತ ಹೇಳಿ 1 ಕೋಟಿ ರೂಪಾಯಿ ಹಣ ಬರ್ದಿದ್ರು. ಇವತ್ತು ಆ ಗ್ರಾಮ ಪಂಚಾಯತಿಯವರು ಕಾಣಿಸ್ತಾ ಇದ್ದಾರೆ, ಆ ಜಾಗ ನೋಂದಣಿ ಮಾಡಿಕೊಡ್ಬೇಕು. ಏ ಕಿತಾಪತಿ ಈಗ ಕ್ಲಿಯರ್ ಆಗೈತೆ ಹೇಳ್ತಾ ಇದ್ದಾರೆ ಮಾಂತೇಶು, ನೋಡೋಣ ಆದ್ರೆ ಒಳ್ಳೇದು. ಅಲ್ಲ, ನಾನು 2 ಸಲ ಫೋನ್ ಮಾಡಿ ಬೈದೀನಿ ಅವನಿಗೆ, ನೌಕರಿ ಮಾಡ್ಬೇಕಾದ ಏನು ನಮ್ಮ ಸರ್ಕಾರ ಇದೆ ಅಂತ ಹೇಳಿ ಬೈದೀನಿ ನಾನು. ನೀವೆಲ್ಲ ಅಲ್ಲಿ ಇರ್ತೀರಿ ಮುಖಂಡರು ಅಂತ ಮಾಡು, ಕ್ಲಿಯರ್ ಆಗಿದೆ ಅಂದರೆ ಆತ. ಪಾಪ ಇನ್ನೂ ದುಡ್ಡು ಬಂದಿಲ್ಲ, ಇನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇದೆ ಅದು ಅಂತ ಹೇಳಿದ್ದಾರೆ. ಇದು ಯಾಕೆ ಹೇಳ್ತಾರೆ ನೀವು ಯಾಕೆ ಈ ಸಮಾಜದಲ್ಲಿ ಗುಡಿಗಳು ಕಟ್ತಕ್ಕಂಥದ್ದು ಯಾಕೆ? ಇಲ್ಲಿ ಭಕ್ತರಿಗೆ ಇದೊಂದು ಅನುಕೂಲ ಆಗಲಿ, ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಆ ಬೀರಲಿಂಗೇಶ್ವರಿಗೆ ನಾವು ಪೂಜೆ ಮುಖಾಂತರ ಸ್ವೀಕಾರ ಮಾಡಿದಾಗ ನಮ್ಮ ಕಷ್ಟ ನಿವಾರಣೆ ಆಗಲಿ ಅಂತ ತಿಳ್ಕೊಂಡು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಗುಡಿ ಗುಂಡಾರ ಕಟ್ತೇವೆ. ಇವತ್ತು ನಮ್ಮ ಮಾಳಿಂಗರಾಯ ಮುತ್ತಿಯವರು ಬಂದಿದ್ದಾರೆ. ಇವತ್ತಿನ ದಿವಸ ಅವ್ರೇನು ಹೇಳಿಕೆ ಬರ್ತದೆ, ಅಲ್ಲಿ ಏನು ಉಪಯೋಗ ಬರ್ತದೆ. ಮಾಳಿಂಗರಾಯ ಮುತ್ತಿಯವರು ಸರಳತನ ನೋಡಿ ಅವ್ರು ಎಲ್ಲೆಲ್ಲಿ ಬಂದು ದಿನ ನಿತ್ಯ ಮಾಳಿಂಗರಾಯ ಜಾತ್ರೆಯಲ್ಲಿ ಏನಾದರೂ ನಾವು ಮಾಡೋಕ್ಕೆ ಇಲ್ಲ, ಮಾಳಿಂಗರಾಯ ಹುಚ್ಚಲಿಂಗೇಶ್ವರ ಅಥವಾ ಹುಲಿ ಜಯಂತಿ ದಿವಸ ನಮ್ಮ ಮಠಕ್ಕೆಲ್ಲ ಶ್ರೀಮಂತರು ಬರಬೇಕು, ನನಗೆ ದುಡ್ಡು ಕೊಡೋರೇ ಬರಬೇಕು, ಗುಡಿ ಕಲ್ಯಾಣ ಮಾಡಬೇಕು ಅಂತ ಅವರು ಆ ಹುಲಿ ಜಯಂತಿ ದಿವಸ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅವ್ರು ಏನು ಪ್ರಾರ್ಥನೆ ಮಾಡ್ತಾರೆ? ನೋಡು ದೇವ ಮಾಳಿಂಗರಾಯ, ಬೀರಲಿಂಗೇಶ್ವರ, ದಟ್ಟಿಂಗರಾಯ, ನಮ್ಮ ಏನು ಆರಾಧ್ಯ ದೇವತೆಗಳಿದ್ದೀರಿ, ನಿಮ್ಮ ನಾನು ಒಬ್ಬ ಭಕ್ತ, ನಿಮ್ಮ ಒಬ್ಬ ಭಕ್ತ ನಾನು ಈ ಗುಡಿಯಲ್ಲಿದ್ದಾಗ ನಿನ್ನನ್ನು ನಂಬಿ ಜನ ಬರ್ತಾರೆ. ಅನೇಕ ಕಷ್ಟಗಳಿರ್ತಾವೆ ಅವರಿಗೆ. ಆ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಬೀರಲಿಂಗೇಶ್ವರ ಮಾಳಿಂಗರಾಯ ನನಗೆ ದಯಪಾಲಿಸೋದು ಕೇಳ್ತಕ್ಕಂಥ ಗುರುಗಳು, ತಮ್ಮ ಸ್ವಾರ್ಥಕ್ಕಾಗಿ ಕೇಳ್ತಕ್ಕಂಥವ್ರಲ್ಲ. ಇವತ್ತು ಅವ್ರು ಸ್ವತಃ ಇಲ್ಲಿ ನಮ್ಮ ದರ್ಶನಕ್ಕೆ ಬಂದಿದ್ದಾರೆ. ಇವತ್ತು ಅದಕ್ಕಾಗಿ ನಾನು ತಾಳ್ಮೆಯಿಂದ ಕೂತಿದ್ದೇನೆ. ಯಾಕಂದ್ರೆ ಯಾವ ಕಾರ್ಯಕ್ರಮ ಒಂದು 10-15 ನಿಮಿಷ ಕೂತು ಹೋಗ್ತೀನಪ್ಪ, ಇವತ್ತು ಕೂತಿದ್ದೀನಿ. ಯಾಕೆ ಎಲ್ಲ ಕಾರ್ಯಕ್ರಮ ಬರೋದಾಗಲ್ಲ ಅಂತ ಹೇಳಿದೆ. ಯಾಕೆ ಸಿಸ್ಟಮ್ ಔಟ್ ಆಗಿದೆ. ನಾವೇನೇ ಕಾರ್ಯಕ್ರಮ ಅಂದ್ರೆ ಟೈಮ್ಲಿಂದ 45 ವರ್ಷ ರಾಜಕೀಯಲ್ಲಿ ಯಾವ ಟೈಮ್ ಕೊಡ್ತೀನಿ ಆ ಟೈಮಿಗೆ ಹೋಗೋ ಮಗ.
ಅಲ್ಲಿ ಯಾರಿಲ್ಲ ಅಂದ್ರೂ ನಮಸ್ಕಾರ ಮಾಡಿ ಹೊರಡೋನು. ಆದರೆ ನಿಮ್ಮ ಮೇಲೆ ಗೌರವ ಇಟ್ಟು, ಊರಿನ ಜನರ ಪ್ರೀತಿ ಇಟ್ಟು, ಶಾಮರಾವ್ ಪಾಟೀಲರು, ವಿಠಲ್ ಜಾಮಗೊಂಡವರು, ಊರಿನ ಮುಖಂಡರು ಬಂದು ಬರಲೇಬೇಕ್ರಿ. ಅದು ನಮಗೆ ಯಾಕೆ ಕರಿತೀರಪ್ಪ, ನಮ್ಮ MLA ಇಲ್ಲ ಏನಿಲ್ಲ. ಮಣ್ಣಿನ ಚುನಾವಣೆದ ಮೂರನೇ ಜಾಗದ ಹೋದವ ವ್ಯಕ್ತಿ ಇದ್ದೀನಿ. 6 ಬಾರಿ ಶಾಸಕ ಮಾಡೀನಿ, ನೀರಾವರಿ ಮಾಡೀನಿ. ಆದ್ರೆ ಮಣ್ಣಿನ ಚುನಾವಣೆ ಮೂರನೇ ಭಾಗ ಯಾವಾಗ ಕಳ್ಸೀರಿ ಅಂದ್ಮ್ಯಾಗ ನಿಮ್ಮದು ನಮ್ಮ ಋಣ ಮುಗೀತು. ಅವ್ರಿಗೆ ತೋಡ್ ಮಾಡಿ ಅಂತ ಹೇಳಿದ್ರು, ಎಲ್ಲರೂ ನಿಮ್ಮ ಮ್ಯಾಗ ಭಕ್ತದ ಬರಬೇಕು ಅನ್ನೋಂಥ ಅಭಿಮಾನದ ಒತ್ತಡ ಅವ್ರು ಹೇಳಿದ್ರಿಂದ ನಾನು ಬಂದಿದ್ದೀನಿ. ಭಾಳ ಸಂತೋಷ ಆಯಿತು. ಇಲ್ಲಿ ಎಲ್ಲ ನಮ್ಮ ತಾಯಂದಿರು ಭಾಳ ಕಳಸಾದವರಿಗೆ ಒಳ್ಳೆಯ ಹಬ್ಬದ ವಾತಾವರಣದಲ್ಲಿ ಪೂಜೆ ಇರ್ತಾವೆಲ್ಲ ಬರಮಾಡ್ಕೊಂಡು
ಕೊಟ್ಟು ಈ ಭಾಗದಲ್ಲಿ ಹೊಸ ನಿವೇಶನಕ್ಕೆ ಬಹಳ ಜನ ಬಂದಿದ್ದೀರಿ. ಆಗಲೇ ಮಾಲಿಕೆ ಗುತ್ತಿದವರು ಹೇಳಿದಂಗೆ ಇನ್ನಷ್ಟು ಜನ ಬಂದಿಲ್ಲ. ಆದ್ರೆ ಅಲ್ಲಿ ಮುಳುಗಡೆ ಆಗಿರತಕ್ಕಂಥ ಬೀರಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಹೊಸ ಊರಿನಲ್ಲಿ ಆರಂಭ ಆಗಬೇಕು ಅನ್ನುವಂಥ ಪ್ರಯತ್ನ ಹಾಗೂ ಕನಸು ಎಲ್ಲ ಭಕ್ತಾದಿಗಳದು ಇತ್ತು. ಆ ನಿಟ್ಟಿನೊಳಗ 5-10 ವರ್ಷಗಳ ಕಾಲ ಸತತವಾಗಿ ಪ್ರಯತ್ನ ಕೂಡ ಮಾಡಿದ್ರು. ಇಲ್ಲಿ ನಮಗೂ ದೇವಸ್ಥಾನಕ್ಕೆ ಒಂದು ನಿವೇಶನ ಬೇಕು ಅಂತ ಹೇಳಿ. ಯಾಕಂದ್ರೆ ಮಣಿ ಯಾರ್ಯಾರ್ದು ಹೋಗೈತೆ, ಎಲ್ಲರಿಗೂ ಮಣಿ ಸಿಕ್ಕಾವು, ಆದ್ರೆ ದೇವಸ್ಥಾನಕ್ಕೆ ಸಿಕ್ಕಿಲ್ಲ ಅಂತ ಒಂದಿಷ್ಟು ಜನರದು. ನೀವು ಹೋಗಿ ಅವಾಗ ಸರಿಯಾಗಿ ಭೇಟಿ ಆಗಿಲ್ಲೋ ಏನಾಗಿತ್ತೋ ಗೊತ್ತಿಲ್ಲ, ಇಲ್ಲಿವರೆಗೆ ಆಗಿರ್ಲಿಲ್ಲ. ಇತ್ತೀಚೆಗೆ ದೀಪಾವಳಿ ಮುಗಿದಾಕ್ಷಣ ಬಂಕಲ್ಗಿ ಗ್ರಾಮದ ಎಲ್ಲ ಬೀರಲಿಂಗೇಶ್ವರ ಸಮಿತಿಯವರು ಬಂದ್ರು ನನ್ನ ಹತ್ರ. ಆಚಾರ್ಯ, ಹೊಸ ಊರೊಳಗೆ ಬೀರಲಿಂಗೇಶ್ವರ ದೇವಸ್ಥಾನ ಮಾಡಬೇಕಂತ ಮಾಡೀವಿ, ಹಾಗೆ ನಿವೇಶನ ಕೂಡ ನಮ್ಗೇನು ಸರ್ಕಾರದ ಹತ್ರ ದೊರೆತಿಲ್ಲ ಅಂತಂದಾಗ ತಹಶೀಲ್ದಾರ್ ಅವರಿಗೆ ನಾನು ಒಂದು ಕರೆ ಮಾಡಿದೆ. ಪಾಪ ಅವರು ಕೂಡ ಬಹಳ ಸ್ಪಂದನಾತ್ಮಕವಾಗಿ ದೇವಸ್ಥಾನದ ಹೆಸರಲ್ಲಿ ಒಂದು ನಿವೇಶನ ಕೂಡ ಮಾಡಿಕೊಟ್ರು. ಬಹಳ ಬಹಳ ಕಡಿಮೆ ಅವಧಿ ಒಳಗೆ ಅವರು ಮಾಡಿಕೊಟ್ರು. ಯಾಕಂದ್ರೆ ಮಾಡಿಕೊಳ್ಳಕ್ಕೆ ಮಾಡ್ಬೇಕಾಗಿತ್ತು, ಮೊದಲೇ ಮಾಡಿಕೊಟ್ರು. ಆ ನಿಟ್ಟಿನೊಳಗೆ ಇನ್ನು ಹೆಂಗ ಮುಂದೆ ಮಾಡೋದ್ರಿ ಅಂತ ಕೇಳಿದಾಗ, ಅವಾಗ ಮುಳುಗಡೆ ಆಗಿರ್ತಕ್ಕಂಥ ಸಂದರ್ಭದೊಳಗ ನಿವೇಶನವನ್ನು ಕೊಡ್ತಿದ್ರು ನಿಮಗ, ಅದ್ರ ಜೊತೆಗೆ ದೇವಸ್ಥಾನ ಕಟ್ಟಡಕ್ಕೂ ಕೂಡ ನಿಮಗ ಒಂದು ಪರಿಹಾರದ ನಿಧಿಯು ಕೂಡ ಅವಾಗಿನ ಕಾಲದಾಗ ಇತ್ತು. ಆದ್ರೆ ಏನೋ ಅನಿವಾರ್ಯ ಕಾರಣಕ್ಕಾಗಿ ಅವಾಗ ನೀವು ಫಾಲೋ ಅಪ್ ಮಾಡಿರೋ ಬಿಟ್ಟಿರೋ ಅದು ಎಲ್ಲವೂ ಕೂಡ ಆಗಿ ಹೋಗಿರತಕ್ಕಂಥ ವಿಷಯ. ಆದ್ರೆ ಆ ಬೀರಲಿಂಗೇಶ್ವರನಿಗೆ ಯಾವಾಗ ಇಚ್ಛೆ ಆಗ್ತದ, ಬೀರಲಿಂಗೇಶ್ವರ ಯಾವಾಗ ಕಣ್ಣು ತೆರಿತಾನ ಅವಾಗ ಇಲ್ಲಿ ಉದ್ಭವ ಆಗುವಂತಹದ್ದು ಒಂದು ಪವಿತ್ರವಾಗಿರತಕ್ಕಂಥ ಮುಹೂರ್ತದೊಳಗ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಹೋಮ ಯಜ್ಞ ಹವನಗಳನ್ನ ಮಾಡಿ ಇದೀಗ ಎಲ್ಲ ಪರಮ ಪೂಜ್ಯರ, ಎಲ್ಲ ಪೂಜಾರಿಗಳ, ಎಲ್ಲ ನಾಯಕರುಗಳ ಅಮೃತ ಹಸ್ತದಿಂದ ಭಗವಂತ ಬೀರಲಿಂಗೇಶ್ವರ ದೇವಸ್ಥಾನ ಅಡಿಗಲ್ಲು ಕಾರ್ಯಕ್ರಮ ಆಗಿದೆ.
ಇನ್ನು ಅಡಿಗಲ್ ಆದ್ಮ್ಯಾಗಿರ್ತಕ್ಕಂಥ ಕೆಲಸ ಬಹಳ ದೊಡ್ಡದಿರ್ತಕ್ಕಂಥದ್ದು. ಹೆಂಗ ದೊಡ್ಡದಿರ್ತದಂದ್ರೆ ಇಲ್ಲೊಂದು ದೇವಸ್ಥಾನ ಆಗಬೇಕು, ಅದು ಒಂದು ಸಂಕಲ್ಪ ಐತಿ, ಎಲ್ಲ ಭಕ್ತದ ಒಂದು ಸಂಕಲ್ಪ ಹೆಂಗೈತಿ ಅಂದ್ರೆ ಒಂದು ಅದ್ಭುತವಾದ ದೇವಸ್ಥಾನ ಆಗಬೇಕು ಅಂತ ಅನ್ಕೊಂಡು ಒಂದು ಪ್ರಯತ್ನವನ್ನ ಬಂಕಲ್ಗಿ ಗ್ರಾಮದ ಎಲ್ಲ ಭಕ್ತಾದಿಗಳು ಕೂಡ ಕಂಡಿದ್ದೀರಿ. ಸರ್ಕಾರದಿಂದ ಏನೇನು ಅನುಕೂಲ ಮಾಡಕ್ ಸಾಧ್ಯ ಆಗ್ತದ ಆ ಎಲ್ಲ ಅನುಕೂಲವನ್ನ ನಮ್ಮ ಅರುಣ್ ಪಾಟೀಲ್ ಅವರು, ಮಾಲೀಕ ಗುತ್ತೇದಾರ್ ಅವರು ದಯಮಾಡಿ ಮಾಡಿಸ್ಕೊಟ್ರಂತ ನಾನು ಕೂಡ ಮನವಿಯನ್ನ ಮಾಡ್ಕೋತೇನೆ. ಅದರ ಜೊತೆಗೆ ಕೇವಲ ಸರ್ಕಾರದ ಇಂದ ತಗೊಂಡ್ರಂದ್ರ ನಿಮ್ಮದು ಏನಾರ ಪಾಲು ಬೇಕಾಗ್ತದೆ. ನೀವೇನು ಗ್ರಾಮಸ್ಥರು ಭಕ್ತರ ಭಕ್ತಾದಿಗಳಿದ್ದೀರಲ್ಲ, ಜಾತಿ ಮತ ಪಂಥ ಇದು ಯಾವುದೂ ಕೂಡ ಭೇದ ಇಲ್ಲದೆ, ಯಾಕಂದ್ರೆ ಬೀರಲಿಂಗೇಶ್ವರ ಅಂದ್ರೆ ಕೇವಲ ಕುರುಬ ಸಮಾಜಕ್ಕೆ ಸೀಮಿತವಾಗಿರೋ ಭಗವಂತ ಅಲ್ಲ. ಈ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಜನಾಂಗಗಳಿಗೆ, ಎಲ್ಲ ಸಮಾಜಗಳಿಗೆ ಲೇಸನ್ನ ಬಯಸಿ ಎಲ್ಲರನ್ನ ನಿತ್ಯವೂ ಕೂಡ ಆಶೀರ್ವದಿಸುವಂತ ಪರಮಾತ್ಮನ ಪ್ರತಿರೂಪವಾಗಿರ್ತಕ್ಕಂಥವನು ಬೀರಲಿಂಗೇಶ್ವರ. ಆ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ನೀವು ಕೂಡ ತನು ಮನ ಧನವನ್ನ ಸಮರ್ಪಣೆಯನ್ನ ಮಾಡಿ ಇನ್ನು ಕೆಲವೇ ದಿವಸದೊಳಗೆ ಕಮಿಟಿಯವರು ಜೋಳಿಗೆ ಹಾಕ್ತಾರೆ. ಎಲ್ಲಾ ಲಿಂಗ ಜೋಳಿಗೆ ಹಾಕಿದಾಗ ಮುಗಳಕೋಡೊಳಗ ಮಹಾನ್ ಪೀಠ ಆಯ್ತು, ಮಹಾನ್ ಮಠ ಆಯ್ತು. ಹಂಗ ಇದು ಒಂದು ಕ್ಷೇತ್ರ ಆಗಬೇಕಾಗೈತಿ, ಇದು ಒಂದು ಸುಕ್ಷೇತ್ರ ಆಗಬೇಕಾಗೈತಿ. ಇಲ್ಲಿ ಭಗವಂತನ ವಾಸವಾಗಿ ಒಂದು ವಿಜೃಂಭಣೆ ದೇವಸ್ಥಾನ ಕಾಣಬೇಕಾಗಿತ್ತಂದ್ರ ಈ ಕಮಿಟಿಯವ್ರ ಜೋಳಿಗೆ ಹಾಕ್ತಾರೆ. ಆ ಜೋಳಿಗೆಗೆ ನೀವ್ಯಾರೂ ಕೂಡ ತನು ಮನ ಧನವನ್ನ ಸಮರ್ಪಣೆಯನ್ನ ಮಾಡಿ ಒಂದು ಮನೆಗೆ ಇಷ್ಟಂತ ಹಾಕ್ತಿರೋ, ಒಂದು ಹೊಲದ ಮ್ಯಾಗ ಹಾಕ್ತಿರೋ, ಹೆಂಗ ಹಾಕ್ತಿರೋ ಗೊತ್ತಿಲ್ಲ, ಎಲ್ಲರ ಒಂದು ತನು ಮನ ಧನ ಸಮರ್ಪಣೆ ಆಗ್ಲಿ. ಅದರ ಜೊತೆಗೆ ರಾಜಕೀಯತವಾಗಿರ್ತಕ್ಕಂಥವ್ರು ಸರ್ಕಾರದಿಂದ, ಇಲಾಖೆದಿಂದ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂತ ಏನ್ ಕೊಡ್ಸಕ್ಕಾಗ್ತದ, ಹಾಗೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಏನ್ ಕೊಡ್ಸಕ್ಕಾಗ್ತದ, ಹಾಗೆ ಗಡಿನಾಡು ಪ್ರಾಧಿಕಾರದಿಂದಲೂ ಕೂಡ ಬಹಳಷ್ಟು ಅನುದಾನ ಇರ್ತಕ್ಕಂಥದನ್ನ ಕಂಡಿದ್ದೀವಿ. ಯಾಕಂದ್ರೆ ಬಹಳ ಜನ ಆ ಇಲಾಖೆ ಅನುದಾನ ತಗೊಳಂಗಿಲ್ಲ, ಅದು ಕೂಡ ಈ ಭಾಗಕ್ಕೆ ಬರ್ತೈತಿ ಗಡಿನಾಡು ಪ್ರಾಧಿಕಾರದಿಂದ. ಅದೇ ರೀತಿಯೊಳಗ ಹಾಗೆ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡೋದಕ್ಕೋಸ್ಕರವಾಗಿ ಹಲವಾರು ಇಲಾಖೆಗಳಿದ್ದಾವೆ, ಧಾರ್ಮಿಕ ದತ್ತಿ ಇಲಾಖೆ ಐತಿ, ಅಂತ ಎಲ್ಲ ಇಲಾಖೆಗಳಿಂದ ಸಾಧ್ಯ ಆದಷ್ಟು ಸರ್ಕಾರಿ ಸೌಲಭ್ಯವನ್ನ ಈ ಭಾಗದ ನಾಯಕರುಗಳನ್ನ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ, ಈ ದೇವಸ್ಥಾನ ಯಶಸ್ಸಿಗೆ ಶ್ರಮಿಸಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನಾ ಸ್ವತಃ ಮಾಲಿಕ ಗುತ್ತೇದಾರ್ ಅವರಿಗೆ, ಅರುಣ್ ಅವರಿಗೆ, ನಿಖಿಲ್ ಅವರಿಗೆ ಎಲ್ಲರಿಗೂ ಕೂಡ ಸ್ವತಃ ಫೋನ್ ಮಾಡಿ ಹೇಳಿದೆ, ಯಾಕಂದ್ರೆ ನೀವು ಬರ್ರಿ, ನೀವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ರಿ ಅಂತ ಹೇಳಿದೆ. ಯಾಕಂದ್ರೆ ಒಂದು ದೇವಸ್ಥಾನ ಆರಂಭ ಆಗಬೇಕಾಗಿತ್ತಂದ್ರೆ ಆರಂಭಕ್ಕೆ ಎಲ್ಲರ ಹಸ್ತವು ಕೂಡ ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಅಂತ ಒಂದು ಮಹತ್ವ ನನ್ನೊಂದು ಮಾತಿಗೆ ಬೆಲೆಯನ್ನು ಕೊಟ್ಟು ಮಾಲಿಕ ಗುತ್ತೇದಾರರು ಬೆಳಗ್ಗೆಯಿಂದಲೂ ಕೂಡ ಈ ಕಾರ್ಯಕ್ರಮ ಆರಂಭ ಆದಾಗ ನಡ್ಕೊಂಡು ನಿರಂತರವಾಗಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅರುಣ್ ಪಾಟೀಲ್ ಅವರು ಕೂಡ ತಮ್ಮೆಲ್ಲ ಕಾರ್ಯಗಳನ್ನ ಬದಿಗೊತ್ತಿಟ್ಟು ಬೀರಲಿಂಗೇಶ್ವರ ದೇವಸ್ಥಾನದ ಕಾರ್ಯ ಇವತ್ತು ನಡೆದದಂತಂದ್ರೆ ಅದು ಎಲ್ಲದಕ್ಕಿಂತಲೂ ಮುಖ್ಯ ಇದ ಅಂತ ತಿಳ್ಕೊಂಡು ನಿಮ್ಮ ಮ್ಯಾಲಿನ ಪ್ರೀತಿಗೆ, ಭಗವಂತನ ಮ್ಯಾಗಿನ ಭಕ್ತಿಗೆ ಬೆಳಗ್ಗೆಯಿಂದಲೂ ಕೂಡ ಇವತ್ತಿನ ತನಕ ನಿಮ್ ಜೊತೆಗಿದ್ದಾರೆ. ಈ ಭಕ್ತಿ ಈ ಶ್ರದ್ಧೆ ದೇವಸ್ಥಾನ ಮುಗಿಯೋವರೆಗೂ ನಿಮ್ಮೆಲ್ಲರದು ಕೂಡ ಇರಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಭಾಗದ ಭಗವಂತ ಬೀರಲಿಂಗೇಶ್ವರ ಅಂದ್ರೆ ಸಾಮಾನ್ಯವಾಗಿರತಕ್ಕಂಥ ಮಹಾತ್ಮನಲ್ಲ. ಈ ಭೂಮಿಗೆ ಕಂಟಕ ಬಂದಾಗ ಒಂದು ಸಂಕ್ಷಿಪ್ತವಾಗಿ ಆ ಬೀರಪ್ಪನ ಇತಿಹಾಸ.